ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಕೋಲ್ಕತ್ತಾ ವಿರುದ್ಧ RCB ತಂಡದಲ್ಲಿ ದೊಡ್ಡ ಬದಲಾವಣೆ. ಹಾಗಾದರೆ ಸ್ನೇಹಿತರೆ, ಈ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಇದೇ ಮೇ ಹದಿನೇಳನೇ ತಾರೀಕಿನಂದು ಬೆಂಗಳೂರಿನಲ್ಲಿ ನಮ್ಮ RCB ತಂಡ ಮತ್ತು ಕೋಲ್ಕತ್ತಾ ತಂಡಗಳು ಸೆಣಸಾಡಲಿದೆ. ಪಾಕಿಸ್ತಾನ್ ಮತ್ತು ಭಾರತದ ಯುದ್ಧದ ಭೀತಿಯಿಂದ ಐಪಿಎಲ್ ಪಂದ್ಯಗಳು ರದ್ದಾಗಿದ್ದವು. ಈಗ ಮತ್ತೆ ಅವುಗಳಿಗೆ ಚಾಲನೆ ಸಿಕ್ಕಿದೆ. ನಮ್ಮ RCB ತಂಡ ಮತ್ತೆ ಮರು ಪ್ರಾರಂಭವಾದ ಪಂದ್ಯಗಳಲ್ಲಿ ಮೊದಲನೇ ಪಂದ್ಯವನ್ನೇ ಆಡುತ್ತಿದೆ. ಅದು ಕೂಡ ಕೋಲ್ಕತ್ತಾ ವಿರುದ್ಧ. ಅಂದ್ರೆ ಇದೊಂದು ಜಿದ್ದ ಜಿದ್ದಿನ ಕಾಳಗ ಅಂತ ಹೇಳಬಹುದು. ನಮ್ಮ RCB ತಂಡ ಕೋಲ್ಕತ್ತಾ ವಿರುದ್ಧ ಜಯಗಳಿಸಿದ್ರೆ ಡೈರೆಕ್ಟ್ ಆಗಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗುತ್ತದೆ. ಈಗಾಗಲೇ ನಮ್ಮ RCB ತಂಡ ಹದಿನಾರು ಅಂಕಗಳನ್ನು ಪಡೆದುಕೊಂಡು ಪಾಯಿಂಟ್ಸ್ ಟೇಬಲ್ನಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇನ್ನು ಕೋಲ್ಕತ್ತಾ ವಿರುದ್ಧ ಗೆದ್ದರೆ ಹದಿನೆಂಟು ಪಾಯಿಂಟ್ಸ್ಗಳಿಂದ ಕ್ವಾಲಿಫೈ ಆಗುತ್ತದೆ. ಇನ್ನು ನಮ್ಮ RCB ತಂಡದಲ್ಲಿ ಕೋಲ್ಕತ್ತಾ ವಿರುದ್ಧ ದೊಡ್ಡ ಬದಲಾವಣೆ ಏನೆಂದರೆ, RCB ತಂಡಕ್ಕೆ ಮತ್ತೆ ಸಾಲ್ಟ್ ಅವರು ಪ್ಲೇಯಿಂಗ್ ಇಲೆವೆನಲ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ. ಸಾಲ್ಟ್ ಅವರಿಗೆ ಇಂಜುರಿ ಆದ ಕಾರಣ ಇವರ ಜಾಗದಲ್ಲಿ ಬೆತ್ತಲ ಅವರು ಆಡುತ್ತಾ ಇದ್ದರು. ಈಗ ಸಾಲ್ಟ್ ಅವರು ರಿಕವರಿ ಆದ ಕಾರಣ ಅವರೇ ಓಪನರ್ ಆಗಿ ಆಡುತ್ತಾರೆ. ಇನ್ನು ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.